ಕಲಘಟಗಿ ತಾಲೂಕಿನ ಹಿರೇಹೊನ್ನಳ್ಳಿ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರೆ ಅದ್ಧೂರಿಯಾಗಿ ಜರುಗಿದ್ದು, ರವಿವಾರ ಬೆಳಗ್ಗೆ ಬಸವಣ್ಣ ವಿಗ್ರಹಕ್ಕೆ ರುದ್ರಾಭಿಷೇಕ, ಮಕ್ಕಳಿಗೆ ಲಿಂಗ ದೀಕ್ಷೆ, ಲಿಂಗಧಾರಣ, ರಾತ್ರಿ ಭಕ್ತಿ ಪ್ರಧಾನ ಭಜನಾ ಪದಗಳು ಜರುಗಿದ್ದವು. ಸೋಮವಾರ ಬೆಳಿಗ್ಗೆ ಮಹಿಳೆಯರಿಂದ ಕುಂಭ ಮೆರವಣಿಗೆ, ಗ್ರಾಮದ ರಾಜಬೀದಿಗಳಲ್ಲಿ ಬ್ಯಾಂಡ್, ಡೊಳ್ಳಿನ ಮೇಳ, ಕರಡಿ ಮೇಳ, ಜಗ್ಗಲಗಿ ಮೇಳಗಳು ಜೊತೆಗೆ ಸಾಯಂಕಾಲ ನಾಲ್ಕು ಗಂಟೆಗೆ ರಥೋತ್ಸವ ಅದ್ಧೂರಿಯಾಗಿ ಜರುಗಿತು.
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಭಾಗವಹಿಸಿದ ಎಲ್ಲ ಭಕ್ತರಿಗೂ ಅನ್ನದಾಸೋಹದ ಕಾರ್ಯಕ್ರಮವಿತ್ತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಃ. ಗುರು ಬಸವಾಯ ನಮಃ. ಲಿಂಗ ಬಸವಾಯ ನಮಃ. ಜಂಗಮ ಬಸವಾಯ ನಮಃ. ಭಸ್ಮ ಬಸವಾಯ ನಮಃ.
ಏನೇನು ನಮ್ಗೆ ಅದು ಉಪಯೋಗ ಆಗೋಲ್ಲ. ಅದು ಲಿಂಗಧಾರಣ ಮತ್ತು ರುದ್ರಾಕ್ಷ ಧಾರಣ ಸಂಸ್ಕಾರ ಮಕ್ಕಳು ಸಂಸ್ಕಾರವಂತರಾಗ್ತಾರೆ. ಸಂಸ್ಕಾರ ಭಾಳ ಅವಶ್ಯ. ಇಂಥ ಸಂಸ್ಕಾರ ಆ ಮಕ್ಕಳು ಪಡ್ಕೊಂಡಾರ. ಇವತ್ತಿನಿಂದ ಅವರು ಲಿಂಗವನ್ನು ಏನು ಧರಿಸ್ಕೊಂಡ್ರಲ್ಲ ಗಟ್ಟಿಯಾಗಿ, ಅದನ್ನು ತೆಗೆದಿಡದ ನಿಷ್ಠೆಯಿಂದ ಭಕ್ತಿಯಿಂದ ಆ ಲಿಂಗವನ್ನು ಪೂಜೆ ಮಾಡ್ತಾ ಹೋದ್ರೆ ಇದು ತಮ್ಮ ಮುಂದಿನ ಭವಿಷ್ಯ. ಈಗ ನೋಡ್ರಿ, ದಿನನಿತ್ಯ ಪೇಪರ್ನ್ಯಾಗ ನೋಡ್ತೇವೆ ನಾವು.
ಪರಿಯೊಳಿ ವಸುದೆಯೊಳಿರಬೇಕು. ಅರುಹಿನ ಕುರುಹಿಡಿದವನೀತಲಕವತರಿಸಿದ ಗಣಪಾಲ, ವರಗುರುಲಿಂಗ ಸುಜಂಗಮ ಸೌಖ್ಯಾಕರ ಪಾವನಶೀಲ. ಪರಮ ಷಡಕ್ಷರ ಪಂಚಾಕ್ಷರವೆಂಬೆರಡರಾದಿ ಮೂಲ, ಶರಣರ ಕರಮನ ಭಾವದಿಂದಲುಪಚರಿಸಿಕೊಂಬಲೋಲ. ಬಸವಲಿಂಗವೆಂಬೈದಕ್ಷರ.
ಅರುವತ್ತು ವರ್ಷಗಳ ಹಿಂದೆ ನಮ್ಮ ಹಿರೇಹೊನ್ನಳ್ಳಿ ಗ್ರಾಮದ ಬಸವೇಶ್ವರ ದೇವಸ್ಥಾನದಲ್ಲಿ ಜೋಡು ಬಸವಣ್ಣಗಳಿದ್ದವು. ಆ ಟೈಮ್ದಲ್ಲಿ ಪೂಜ್ಯ ಕುಮಾರ ಸ್ವಾಮೀಜಿಯವರ ಪ್ರಾರ್ಥನಾ ಯೋಗ ಅಂಥೇಳಿ ಇಲ್ಲೊಂದು ಪ್ರೇಯರ್ ನಡೆಯುತ್ತಿತ್ತು. ಆ ಟೈಮ್ದಲ್ಲಿ ಒಂದು ಬಸವೇಶ್ವರರು ನಕ್ಕು ಪೂರ್ಣ ಅದರ ಬಾಯಿ ಕೆಂಪಾಗುವುದನ್ನು ಎಲ್ಲ ನಮ್ಮ ಇಲ್ಲಿ ಆವತ್ತಿನ ದಿವಸ ಪ್ರೇಯರ್ ಮಾಡ್ತಕ್ಕಂಥ ಭಕ್ತಾದಿಗಳು ನೋಡಿದರು. ಕುಮಾರ ಸ್ವಾಮೀಜಿಯವರ ಶಿಷ್ಯರು ಇದೇ ವಿಷಯವನ್ನು ತಗೊಂಡು ಹೋಗಿ ಪೂಜ್ಯ ಕುಮಾರ ಸ್ವಾಮೀಜಿಯವರ ಹತ್ರ ಹೇಳಿದಾಗ, ಇಲ್ಲರಿಪ್ಪ ಒಂದು ತೇರನ್ನು ಮಾಡಿರಿ, ನಿಮಗೆಲ್ಲ ಸರಿ ಆಕತಿ, ಆ ಒಂದು ಏನೋ ಆಸೆ ಇಟ್ಕೊಂಡಾನವ ಅನ್ನುವಂಥ ಒಂದು ವಿಚಾರವನ್ನು ಅವರು ತಿಳಿಸಿದಾಗ ಆಗಿನ ಹಿರಿಯರಾದಂಥ ಮಲ್ಲೇಶಪ್ಪ ಕೊಟಗುಣಸಿ, ವೀರಭದ್ರಪ್ಪ ಬಸ್ರಿಕೊಪ್ಪ ಹಾಗೂ ಗ್ರಾಮದ ಅನೇಕ ಗೌಡರು, ಶಾಂಭರು, ಹಿರಿಯರೆಲ್ಲರೂ ಸೇರಿ ಕುಮಾರ ಸ್ವಾಮೀಜಿ ಅವರ ಹತ್ತಿರ ಒಂದು ನಿಯೋಗ ಹೋಗಿ ಅವರನ್ನು ಅರಿಕೆ ಮಾಡಿಕೊಂಡಾಗ ನೀವು ರಥೋತ್ಸವ ಮಾಡಿರಿ ಅನ್ನುವಂಥ ಒಂದು ಆದೇಶವನ್ನು ಅವರು ಮಾಡಿದರು. ಆಗಿನಿಂದ ಈ ಒಂದು ಜಾತ್ರಾ ಮಹೋತ್ಸವ ನಡೀತಾ ಬಂದಿದೆ. ಇದಾದ ನಂತರ ನಮ್ಮ ಊರಿನ ಗುಡಿಗೆ ಪೂಜ್ಯ ಕುಮಾರ ಸ್ವಾಮೀಜಿಯವರೇ ಆಗಮಿಸಿ ಇಲ್ಲಿ ಅವರು ಒಂದು ಮತ್ತು ಜೋಡಿದ್ದಂಥ ಬಸವಣ್ಣವನ್ನು ತೆಗೆದು ಒಂದೇ ಬಸವಣ್ಣನನ್ನು ಕೂಡಿಸಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಸ್ಟಾರ್ಟ್ ಮಾಡಿದರು. ಅಲ್ಲಿಂದ ಮೂರು ದಿನ ಹತ್ತು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಮೂರು ದಿನ ಬಯಲು ಕುಸ್ತಿ ಕಣಗಳನ್ನು ಮಾಡ್ತಾ ಇದ್ದೇವೆ. ಭಾಳಷ್ಟು ವಿಜೃಂಭಣೆಯಿಂದ ಆ ಕಾರ್ಯಕ್ರಮವೂ ನಡೀತೈತಿ. ಅದಕ್ಕೆ ಒಂದು ಜನರ ಎಲ್ಲ ಮನೋರಂಜನೆಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಊರಿನವರು ನಾಟಕ ಮತ್ತು ಭಜನೆ ಪದ ಅನೇಕ ಕೆಲವೊಂದಿಷ್ಟು ದಿನ ಎತ್ತಿನ ಮೆರವಣಿಗೆ ಮಾಡಿದರು. ಸಾಮೂಹಿಕ ಲಗ್ನ ಆದವು. ಹೀಗೆಲ್ಲ ಮಾಡ್ಕೊತ ಬಂದಿದ್ದು ಬಸವಣ್ಣನ ಕೃಪೆಯಿಂದ ಅಂತ ಹೇಳಿ ನಾವು ಭಾಳ ಸಂತೋಷದಿಂದ ಹೇಳಲು ಇಚ್ಛಿಸುತ್ತೇವೆ.
ನಮ್ಮೆಲ್ಲರಿಗೂ ಪಾವನಾತ್ಮಕ ಒಂದು ಆಗುವಂತ ಶಕ್ತಿಯನ್ನ ಕೊಡ್ತಕ್ಕಂಥ ಒಂದು ಒಂದೇ ಒಂದು ಉದಕ, ಅದು ಪಾದೋದಕ. ಅದಕ್ಕೆ ಲಿಂಗದ ಮೇಲೆ ಹಾಕಿಕೊಂಡು ನಾವು ಪಾದೋದಕವನ್ನ ಸ್ವೀಕಾರ ಮಾಡಬೇಕು. ಲಿಂಗ ಅಂಗದ ಮೇಲೆ ಇರಬೇಕು, ಮುಖಕ್ಕೆ ಹಾಕಬಾರ್ದು.
ಎಡಗೈಯೊಳಗೆ ಕುಂತಾನ, ಅವನು ದಿನಾಲು ಪೂಜಿಸ್ಬೇಕು. ಪೂಜಿಸು ಮುಂದೆ ನಿಮಗೆ ಬಹಳ ವಚನ ಮಂತ್ರ.